ಕೈ ಎತ್ತಿ ಕೈ ಎತ್ತಿ ಉತ್ತರ ಹೇಳ್ಬೇಕು.
ಹೇಳ್ಬೋದು. ಹಾಗೆ ಸ್ವಲ್ಪ ಹಂಗೆ ಯು ಶೇಪ್ ಅಲ್ಲಿ
ಕೈ ಎತ್ತಿ ಉತ್ತರ ಹೇಳ್ಬೇಕಾ? ಕೈ ಎತ್ತಿ ಉತ್ತರ ಹೇಳ್ಬೇಕಾ?
ಯಾವ ತಂಡ ಉತ್ತರ ಹೇಳ್ತೀರಾ ಅವ್ರು ಫಸ್ಟ್ ಯಾರು ಕೈ ಎತ್ತಾರೆ ಅವರು ಉತ್ತರ ಹೇಳಿ.
ಅವ್ರು ಕೇಳ್ತಾರೆ, ಆಮೇಲೆ ಉತ್ತರ ಹೇಳ್ಬೇಕಾ?
ಹೌದು, ಉತ್ತರ ಹೇಳೋದಕ್ಕಿಂತ ಮುಂಚೆ ಹಾ ಆ ಸ್ವಲ್ಪ ನಾವು ವಿಜ್ಞಾನದ ಕಡೆ ಹೋಗೋಣ.
ಫಸ್ಟ್ ಕೈ ಎತ್ತದ ಉತ್ತರ ಹೇಳ್ಬೇಕು.
ಇತ್ತೀಚಿನ ದಿನಗಳಲ್ಲಿ ವಿಜ್ಞಾನವನ್ನ ಎಲ್ಲರೂ ಕೂಡ ನೆಗ್ಲೆಕ್ಟ್ ಮಾಡ್ತಾ ಇರೋದ್ರಿಂದ ಆ, ನಾವು ಮಕ್ಕಳಿಗೂ ಕೂಡ ವಿಜ್ಞಾನದ ಬಗ್ಗೆ ಸಾಕಷ್ಟು ತಿಳುವಳಿಕೆಯನ್ನ ಕೊಡೋದ್ರಿಂದ ನಮ್ಮ ಸುತ್ತಮುತ್ತಲಿನ ಜಗತ್ತು ಹಾಗೂ ಭೂಮಿ ಆಕಾಶದ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನ ಆ, ನೀವೆಲ್ಲರೂ ಕೂಡ ಶಿಕ್ಷಕರಾಗಿರೋದ್ರಿಂದ ಅದ್ರ ಬಗ್ಗೆ ಅದರ ಬಗ್ಗೆ ಪಾಠವನ್ನು ಕೂಡ
ಇಂಗ್ಲಿಷ್ ಮ್ಯಾಥ್ಸ್ ಟೀಚ್ ಮಾಡಿ.
ರಿಟೈರ್ಡ್ ಆಗಿದೆ, ಮರ್ತೋಗಿದ್ಯಾ?
ಮಾಡಿರೋದ್ರಿಂದ
ಅದು ಮರ್ತೋಗಿದೆ, ರಿಟೈರ್ಡ್ ಆಗಿದ್ದು, ಅದಕ್ಕೂ ರಿಟೈರ್ಡ್.
ಅತ್ಯಂತ ಪ್ರಕಾಶಮಾನವಾದ ಗ್ರಹ
ಶುಕ್ರ.
ಆ, ನಿಮ್ಮ ತಂಡಕ್ಕೆ ಐದು ನಂಬರ್ ಅನ್ನ ಕಡಿತಗೊಳಿಸಲಾಗಿದೆ.
ಕೈ ರೈಸ್ ಕಡೆಯಲ್ಲ.
ಕೈ ಮಾತ್ರ ಎತ್ತಬೇಕು.
ಕೈ ಮಾತ್ರ ಎತ್ತಬೇಕಾ?
ಆ ಉತ್ತರನ ಇದನ್ನ ಎಕ್ಸ್ಕ್ಯೂಸ್ ಮಾಡಿದೆ ಮೊದಲನೇ ಉತ್ತರಕ್ಕೆ.
ಈಗ ಇದು ಇದು ರಿಹರ್ಸಲ್ ಇದು.
ಕೈ ಮಾತ್ರ ಎತ್ತಿ. ಚಂದ್ರಕಲಾ ಅವ್ರು ಸ್ವಲ್ಪ ಪಕ್ಕಕ್ಕೆ ಬರ್ಬೇಕು. ನಿಮ್ಮ ತಂಡ ಈ ತಂಡ ಬೇರೆ ಬೇರೆ ಇರಲಿ. ಪ್ಯಾಂಡಮಿಕ್ ಎಂದರೆ ಏನು? ಹಾ
ಇದು ಸಾಂಕ್ರಾಮಿಕ ರೋಗ.
ಹಾ ಎತ್ತಿ.
ಎತ್ತಿ ಕೈಯ ಎತ್ತು.
ಹಾ, ಪ್ಯಾಂಡಮಿಕ್ ಅಂದ್ರೆ ಏನು? ಹತ್ತಿರದಲ್ಲಿ ಇದ್ದೀರಾ, ತುಂಬಾ ಹತ್ತಿರದಲ್ಲಿದ್ದೀರಾ.
ಸಾಂಕ್ರಾಮಿಕ ರೋಗ, ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗವನ್ನು ಸಾಂಕ್ರಾಮಿಕ.
ಅಂಟುರೋಗ.
ಇಡೀ ಪ್ರಪಂಚದಲ್ಲಿ ಒಂದೇ ರೀತಿಯ ಕಾಯಿಲೆ ವಿಶ್ವದಾದ್ಯಂತ ಹರ ಬರುವುದಕ್ಕೆ ಪ್ಯಾಂಡಮಿಕ್ ಅಂತ ಹೇಳ್ತಾರೆ. ಇತ್ತೀಚೆಗೆ ಬಂದಿದ್ದಂತ ಕಾಯಿಲೆ ಯಾವುದು?
ಕೊರೋನಾ.
ಕೊರೋನಾ ನಮ್ಗೆ ಬಂದಿದ್ದಂಥದ್ದು. ಓಕೆ, ಇದು ನಾವು ಮಕ್ಕಳಿಗೆ ಹೇಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಈ ಪದ ಇತ್ತೀಚೆಗೆ ಹಲವು ಪದಗಳು ಮರ್ತು ಹೋಗ್ತಾ ಇರೋದ್ರಿಂದ ಇಂಥ ಪದಗಳನ್ನ ಅವಾಗವಾಗ ಹೇಳೋದು ಚೆನ್ನಾಗಿರುತ್ತೆ. ಮನುಷ್ಯ ತನ್ನ ಕುತ್ತಿಗೆಯನ್ನು ಎಷ್ಟು ಡಿಗ್ರಿ ತಿರುಗಿಸಬಲ್ಲ?
ಅರವತ್ತು ಅರವತ್ತು ಅರವತ್ತು
ಫಸ್ಟ್ ಎಷ್ಟು? ಅರವತ್ತು. ನೀವು?
ನೂರ ಎಂಬತ್ತು ಎಂಬತ್ತು.
ನೂರ ಎಂಬತ್ತು. ಸರಿಯಾದ ಉತ್ತರ ಶಕುಂತಲಾ ಅವ್ರು ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಮನುಷ್ಯ ತನ್ನ ಕುತ್ತಿಗೆಯನ್ನ ನೂರ ಎಂಬತ್ತು ಡಿಗ್ರಿ, ಹತ್ತು ಪ್ಲಸ್ ಆಗ್ಬೋದು, ಹತ್ತು ಮೈನಸ್ ಆಗ್ಬೋದು.
ಮೈನಸ್
ಆದ್ರೆ ಗೂಬೆ ಇನ್ನೂರ ಎಪ್ಪತ್ತು ಡಿಗ್ರಿ ಆ ಸುತ್ತುತ್ತೆ ಅದು.
ಎಪ್ಪತ್ತು ರೌಂಡ್ ಸ್ವಲ್ಪ ಮಾತ್ರ.
ಓಕೆ, ಶಕುಂತಲಾರವರಿಗೆ ಒಂದು ದೊಡ್ಡ ಚಪ್ಪಾಳೆ ನೋಡಿ. ಓಕೆ, ಓಲ್ಡ್ is gold ಅನ್ನೋದು ಇಲ್ಲಿ ಪ್ರೂವ್ ಮಾಡಿದ್ದಾರೆ.
ಹೋಗಿದೆ ಅಂತಿದ್ರಲ್ಲ.
ಭೂಮಿ ಸೂರ್ಯನ ಸುತ್ತ ಒಂದು ಸೆಕೆಂಡಿಗೆ ಎಷ್ಟು ವೇಗದಲ್ಲಿ ಸುತ್ತುತ್ತದೆ? ತಪ್ಪಾದ್ರೂ ಸರಿ ಹೇಳಿ. ಇದು ಇಲ್ಲಿ ಪರೀಕ್ಷೆಗೆ ಅಂತಲ್ಲ, ವಿಷಯವನ್ನ ನಾವು ತಿಳ್ಕೊಳ್ಳಿಕ್ಕೆ ಒಂದು ಈ ಚಟುವಟಿಕೆಯನ್ನ ಮಾಡ್ತಾ ಇದ್ದೀವಿ. ಒಂದು ಸೆಕೆಂಡಿಗೆ ಮೂವತ್ತು ಕಿಲೋಮೀ ಒಂದು ಸೆಕೆಂಡಿಗೆ ಆ ಮೂವತ್ತು ಕಿಲೋಮೀಟರ್ ವೇಗದಲ್ಲಿ ಸುತ್ತುತ್ತೆ.
ಮೂವತ್ತು ಒಂದು ಸೆಕೆಂಡಿಗೆ
ನಮ್ಮ ಸುತ್ತಮುತ್ತ ಇರುವ ಗಾಳಿಯಲ್ಲಿ ಆಮ್ಲಜನಕ ಎಷ್ಟು ಪರ್ಸೆಂಟ್ ಇದೆ?
ಇದೆಲ್ಲ ಬೀಳಲ್ವಲ್ಲ. ಇಪ್ಪತ್ತೊಂಬತ್ತು.
ಆ, ಎರಡೂ ತಂಡಕ್ಕೆ ನೀವು ಮಾಡ್ತಾ ಇದ್ದೀರಿ ಅಲ್ವಾ, ಅಂಪೈರ್ ಆಗಿರೋದ್ರಿಂದ ಎರಡೂ ತಂಡಕ್ಕೂ ಇಪ್ಪತ್ತಿಪ್ಪತ್ತು ನಂಬರ್ ಅನ್ನ ಕಳೀರಿ. ಕೈಯಿಂದ ಎತ್ತಿ.
ಕೈ ಎತ್ತಬೇಕು ಅಂತ.
ಇಷ್ಟೇ ಸ್ಟಿಕ್ಕಿತ್ತು.
ಓಕೆ, ಹಾ, ಓಕೆ. ಪ್ರಪಂಚದಲ್ಲೇ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಹೂವು ದೊಡ್ಡ ಹೂವು ಯಾವುದು?
ಕಂಡ್ರೆ ನಾನು ನೋಡ್ತೀನಿ.
ರೆಫ್ಲೇಸಿಯಾ.
ರೆಫ್ಲೇಶಿಯಾ. ಹತ್ತತ್ತು ನಂಬರ್ ಅನ್ನ ಕಲೀರಿ. ಕೈಯನ್ನ ಎತ್ತಿ ರೂಲ್ಸ್
ಕೈ ಎತ್ತಿ ಫಸ್ಟು.
ಉತ್ತರ ಗೊತ್ತಿದೆ, ಆದ್ರೂ ಕೂಡ ಕೈಯನ್ನು ಎತ್ತದೆ ರೂಲ್ಸ್ ಅಂತ ಇದ್ ಮಾಡ್ಲಿಲ್ಲ.
ಎಲ್ಲ ನಿಯಮ ಪಾಲನೆ ಉಲ್ಲಂಘಿಸ್ತಾ ಇದ್ದಾರೆ.
ಓಕೆ, ನೆಕ್ಸ್ಟ್, ಯಾವ ಜೀವಿಗೆ ಎಂಟು ಕಾಲುಗಳಿವೆ
ಇಟ್ಕೊಂಬೇಡ, ಮೈನಸ್ ಆಗುತ್ತೆ.
ಆಕ್ಟೋಪಸ್.
ಅಷ್ಟಪದಿ.
ಹೇಳಿ?
ಆಕ್ಟೋಪಸ್.
ಆಕ್ಟೋಪಸ್. ನೀವ್ ಹೇಳಿ.
ಆಕ್ಟೋಪಸ್.
ಚೇಳು.
ಚೇಳು.
ಚೇಳಿಗೆ.
ಅಷ್ಟಪದಿ ಶತಪದಿ.
ಹಾ, ಈಗ ಇದನ್ನ ಕೇಳ್ಕೊಳ್ಳಿ. ನಾವೆಲ್ಲರೂ ಹೆದರ್ಕೊಳ್ಳೋದು ಯಾರಿಗೆ? ಯಮನ್ಗೆ. ಯಮನ ಹೆಂಡತಿಯ ಹೆಸರೇನು? ಪ್ರತಿ ದಿವಸ ಅವರ ಹೆಸರನ್ನ ನಾವು ದಿವಸಕ್ಕೆ ನಾಲ್ಕೈದು ಬಾರಿನಾರು ಅದನ್ನ ನಾವು ಬಳಸ್ತೀವಿ, ಯಮನ ಹೆಂಡತಿಯ ಹೆಸರನ್ನ. ಬನ್ನಿ, ನೀವು ಈ ಕಡೆ ಬನ್ನಿ, ಈ ಗುಂಪಿಗೆ ಸೇರ್ಕೊಳ್ಳಿ, ಇಲ್ಲೇ ಸೇರ್ಕೊಳ್ಳಿ. ಯಮನ ಹೆಂಡತಿಯ ಹೆಸರು ಹೇಳಿ. ಹಾ, ಎಸ್, ಯಮನ ಹೆಂಡತಿಯ ಹೆಸರು.
ಯಮನ ಹೆಂಡತಿ. ಯಮನ ಹೆಂಡತಿ ಹೆಸರು.
ಯಮನ ಹೆಂಡತಿಯ ಹೆಸರು ನಾವು ದಿವಸಕ್ಕೆ ಅದನ್ನ ಒಂದ್ ಏಳೆಂಟು ಸರ್ತಿನಾರು ಹೇಳ್ತೀವಿ.
ಕೊಡಿ ಅತ್ಲಾಗ ಹೋಗ್ಲಿ ಒಂದು ಒಂದ್ ಅಕ್ಷರ ಹೇಳಿ.
ಆ ಹ್ಮ್ ಎಸ್, ಅಯ್ಯೋ ಅಯ್ಯೋ, ಹೌದು, ಯಮನ ಹೆಂಡತಿಯ ಹೆಸರು.
ಆನ. ಅಯ್ಯೋ. ಅಯ್ಯೋ ಅಯ್ಯೋ ಹೆಂಡತಿ ಹೆಸರು. ವಾವ್.